ಸಿದ್ದರಾಮಯ್ಯ ಹೆಸರಲ್ಲೇ ರಾಮ ಇದ್ದಾನೆ, ಸಿದ್ದರಾಮ ಅಂತ ರಾಮ ಇದ್ದಾರೆ, ಅವರ ಹೆಸರಿನಲ್ಲೇ ರಾಮ ಇದ್ದಾನೆ ಅಂತ ಮಂಡ್ಯದಲ್ಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವೋಟ್ಗಾಗಿ ಬಿಜೆಪಿ ಅವರಿಗೆ ಇವತ್ತು ರಾಮ ನೆನಪಾಗಿದ್ದಾನೆ. ಸಿದ್ದರಾಮಯ್ಯ ಮನೆಯಲ್ಲಿ ರಾಮ ಇವತ್ತಿನ ದಿನದಿಂದ ಇದೆಯಾ? ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ರಾಮನ ದೇವಸ್ಥಾನವಿದೆ. ನಾವು ಎದ್ದ ತಕ್ಷಣವೇ ದೇವರಿಗೆ ಕೈ ಮುಗಿಯುವವರು. ಅವರು ಕರೆದ್ರೆ ಮಾತ್ರ ನಾವು ರಾಮನನ್ನ ನೋಡೋಕೆ ಹೋಗ್ತೀವಾ? ನಾವು ಹಿಂದೆ ಊರಲ್ಲಿ ರಾಮ ರಾಮ ಅಂತ ಭಜನೆ ಮಾಡ್ತಿದ್ವಿ, ಆವಾಗ ಇವರು ಬಂದಿದ್ರ? ಇವತ್ತು ಓಟ್ಗಾಗಿ ರಾಮ ನೆನಪಾಗಿದ್ದಾನೆ, ಅವತ್ತು ನೆನಪಿರ್ಲಿಲ್ವಾ? ನಮ್ಮ ಮುತ್ತಾತರು ರಾಮ ಮಂದಿರವನ್ನ ಮಾಡಿ ಹೋಗಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ರಾಮ ಹರೇ ರಾಮನ್ನ ಬೆಳಗ್ಗೆನೂ ಪೂಜೆ ಮಾಡ್ತೀವಿ. ರಾಮನ್ನ ಅವ್ರು ಕರೆದ್ರೆ ನಾವೇನು ಪೂಜೆ ಮಾಡೋದು ಪುಟ್ಟವ? ನಮ್ಮ ಊರಲ್ಲಿ ರಾಮ ಅಂದ್ರೆ ಇವತ್ತಿಂದ ಇದದ? ಸಿದ್ದರಾಮಯ್ಯ ಸಾಹೇಬ್ರ ಮನೆಯಲ್ಲಿ ಇವತ್ತಿಂದಿದ್ದ ಇದು ರಾಮಂದ್ರ ಸಿದ್ದರಾಮಯ್ಯನವ್ರ ಹೆಸರಲ್ಲೇ ರಾಮ ಅವನಲ್ಲ. ಸಿದ್ದರಾಮಯ್ಯನವ್ರ ಹೆಸರೇ ರಾಮ ಇಲ್ವಪ್ಪ, ರಾಮನೇ ಸಿದ್ದರಾಮ ಅಂತ ರಾಮ ಅಲ್ಲೇ ಅವನಲ್ಲ. ಅದಕ್ಕೆ ನಾವು ಅಲ್ಲೇ ಪೂಜೆ ಮಾಡ್ತೀವಿ ನೋಡಿ. ಮಾಡ್ತಾ ಇರ್ರಿ, ನಮಗೇನು. ನಾವು ನೋಡಪ್ಪ, ನಾವು ಎದ್ದು ದೇವ್ರ ಕೈ ಮುಗಿಯೋರು, ಅವ್ರು ಎದ್ದು ದೇವ್ರ ಕೈ ಮುಗೀತಾರೆ. ಅವ್ರವ್ರ ಇಷ್ಟಾನುಸಾರ ಅವರು ಕರೆದ್ರೆ ಒಯ್ತಾರೆ, ಕರೀತಾರೆ ಇಲ್ಲ. ರಾಮನ ಅವರು ಅವ್ರನ್ನೇ ಹೋಗಿ ಕೇಳ್ಕೊಂಬೋಗ್ಬೇಕಾ ರಾಮನ್ ನೋಡೋಕೆ? ಹಾಂ, ನಮ್ಮ ಊರಲ್ಲಿ ಹಿಂದೆ ಮನೆ ಮನೆಗೆ ಇಟ್ಕೊಂಡು ಹೋಯ್ತಿದ್ದೋ ನಾವು ರಾಮನ ರಾಮ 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 ಹರೇ ರಾಮ ಅಂತ ಇಟ್ಕೊಂಡು ಊರೆಲ್ಲ ಹೋಯ್ತಿದ್ದೋ. ಇವು ಬಂದಿದ್ರು ಅವಾಗ ರಾಮನ ಜ್ಞಾಪ್ಸಕ್ಕೆ? ಇವತ್ತಿವ್ರಿಗೆ ರಾಮ ಜ್ಞಾಪಕ ಆಗೋನೆ ಓಟ್ಗೆ, ಅವತ್ತು ಜ್ಞಾಪಕನಿಲ್ವಾ? ಊರಲ್ಲಿ ಜನ ರಾಮ ಬಂದರು ಇವತ್ತು ಮಾಡಿದೆವು ನಾವು. ನೋಡಿ, ನಮ್ಮ ತಾತ ನಮ್ಮ ಮುತ್ತಾತ ಎಲ್ಲ ಮಾಡ್ಬಿಟ್ಟು ಹೋಗೋರೆ. ನಾವು ಕೈ ಕೈ ಮುಗೀತು. ರಾಮನ್ನ ಬೆಳಗ್ಗೆನೂ ಪೂಜೆ ಮಾಡ್ತೀವಿ. ರಾಮನ್ನ ಅವ್ರು ಕರೆದ್ರೆ ನಾವೇನು ಪೂಜೆ ಮಾಡೋದು ಪುಟ್ಟವ? ನಮ್ಮ ಊರಲ್ಲಿ ರಾಮ ಅಂದ್ರೆ ಇವತ್ತಿಂದ ಇದದ? ಸಿದ್ದರಾಮಯ್ಯ ಸಾಹೇಬ್ರ ಮನೆಯಲ್ಲಿ ಇವತ್ತಿಂದಿದ್ದ ಇದು ರಾಮಂದ್ರ ಸಿದ್ದರಾಮಯ್ಯನವ್ರ ಹೆಸರಲ್ಲೇ ರಾಮ ಅವನಲ್ಲ. ಸಿದ್ದರಾಮಯ್ಯನವ್ರ ಹೆಸರೇ ರಾಮ ಇಲ್ವಪ್ಪ, ರಾಮನೇ ಸಿದ್ದರಾಮ ಅಂತ ರಾಮ ಅಲ್ಲೇ ಅವನಲ್ಲ. ಅದಕ್ಕೆ ನಾವು ಅಲ್ಲೇ ಪೂಜೆ ಮಾಡ್ತೀವಿ ನೋಡಿ. ಮಾಡ್ತಾ ಇರ್ರಿ ನಮ್ಮ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.